ಸರ್ವಜ್ಞರ ವಚನಗಳು ಸಂಚಿಕೆ-16. ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಮದ್ಯಪಾನವ ಮಾಡಿ ಇದ್ದುದನ್ನೆಲ್ಲವ ನೀಗಿ ಬಿದ್ದು ಬರುವವನ ಸದ್ದಡಗಿ ಸಂತಾನವೆದ್ದು ಹೋಗುವುದು ಸರ್ವಜ್ಞ. ನೋಡಿ, ಇಲ್ಲಿ ಸರ್ವಜ್ಞರು ಕುಡಿತದ ಅಪಾಯವನ್ನು ಹೇಳಿದ್ದಾರೆ. ಮದ್ಯಪಾನವನ್ನು ಮಾಡುವವನು ತನ್ನಲ್ಲಿದ್ದ ಹಣವನ್ನೆಲ್ಲ ಕುಡಿತಕ್ಕೆ ಸುರಿದು ಕಂಠಪೂರ್ತಿ ಕುಡಿದು ರಸ್ತೆ ಚರಂಡಿಗಳೆನ್ನದೆ ಎಲ್ಲೆಂದರಲ್ಲಿ ಬಿದ್ದು ಎದ್ದು ಬರುವವನು ಒಂದಲ್ಲ ಒಂದು ದಿನ ಸತ್ತನೆಂದರೆ ಆತನ ಹೆಂಡತಿ ಮಕ್ಕಳು ನಿರಾಶ್ರಿತರಾಗುವರು ಎಂಬುದಾಗಿ ಹೇಳಿದ್ದಾರೆ. ಭಂಗಿಯನ್ನು ಸೇದುವನ ಭಂಗವನು ಏನಂಬೆ, ಭಂಗಿಯ ಗುಂಗು ತಲೆಗೇರಲಾಡುವ ಮಂಗನಂತಿಹನು ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳಿದ್ದಾರೆ, ಭಂಗಿಯನ್ನು ಸೇದುವವನ ಭಂಗವನ್ನು ಏನೆಂದು ಹೇಳಲಿ, ಭಂಗಿಯ ಗುಂಗು ತಲೆಗೆ ಏರಲು ಚೇಷ್ಟೆಗೈಯುವ ಮಂಗನಂತಾಗುವನು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಲೆತ್ತವನ್ನು ಒಳಿತೆಂದು ನಿತ್ಯವಾಡಲು ಬೇಡ, ಲೆತ್ತದಿಂ ಕುತ್ತು ಮುತ್ತು ಬರೆ ಸುತ್ತಲೂ ಕತ್ತಲಾಗಿಹುದು ಸರ್ವಜ್ಞ. ನೋಡಿ, ಸರ್ವಜ್ಞರು ಈ ಒಂದು ವಚನದಲ್ಲಿ ಜೂಜಾಟದ ಬಗ್ಗೆ ಹೇಳಿದ್ದಾರೆ. ಪಗಡೆಯಾಟವನ್ನು ಒಳ್ಳೆಯದೆಂದು ನಂಬಿ ನಿತ್ಯವೂ ಆಡಬಾರದು. ಪಗಡೆಯಾಟವನ್ನಾಡುವುದರಿಂದ ತೊಂದರೆಗಳು ಬಂದೊದಗಿ ನಮ್ಮ ಸುತ್ತಲೂ ಕಷ್ಟಗಳು ಕತ್ತಲೆಗಳು ತುಂಬಿಕೊಂಡು ನೆಮ್ಮದಿಯಿಂದ ಉಸಿರಾಡುವುದು ಕಷ್ಟವಾಗುವುದು ಎಂಬುದಾಗಿ ಸರ್ವಜ್ಞರು ಇಲ್ಲಿ ತಿಳಿಸಿದ್ದಾರೆ. ಹೆಂಡವನ್ನು ಸುರಿಸುರಿದು ಕಂಡವರನ್ನು ತಾಜರಿದು ಬಂಡು ನುಡಿಗಳ ಸುರಿಸುತ್ತಲಿರುವನ ಕಂಡುಹೆರೆ ಸರ್ವಜ್ಞ. ನೋಡಿ, ಇಲ್ಲಿ ಸರ್ವಜ್ಞರು ಹೆಂಡ ಕುಡಿಯುವವರನ್ನು ಸೂಕ್ಷ್ಮವಾಗಿ ಬೈಯುತ್ತಾ ಹೆಂಡವನ್ನು ಕಂಠಪೂರ್ತಿ ಕುಡಿದು ಕಂಡ ಕಂಡವರನ್ನೆಲ್ಲರನ್ನೂ ಬಾಯಿಗೆ ಬಂದಂತೆ ಕೆಟ್ಟ ಕೆಟ್ಟ ಮಾತುಗಳನ್ನಾಡುವ ಕುಡುಕರನ್ನು ಕಂಡಿರುವಿರಾ ಎಂಬುದಾಗಿ ಸರ್ವಜ್ಞರು ಹೇಳಿದ್ದಾರೆ. ಸೇಂದಿಯನ್ನು ಸೇವಿಪನು ಹಂದಿಯಂತಿರುತಿಹನು ಹಂದಿಯೊಂದೆಡೆಗೆ ಉಪಕಾರಿ ಕುಡುಕನು ಎಂದಿಗೂ ಬೇಡ ಸರ್ವಜ್ಞ.
ನೋಡಿ, ಈ ಒಂದು ವಚನದಲ್ಲಿ ಸೇಂದಿ ಕುಡಿಯುವವನು ಹಂದಿಯ ಹಾಗೆ ಎಲ್ಲೆಂದರಲ್ಲಿ ಬಿದ್ದು ಹೊರಳಾಡಿ ಎದ್ದು ಬರುವವನಾಗಿದ್ದು, ಹಂದಿಯಾದರೂ ಬಯಲನ್ನು ಶುಚಿಗೊಳಿಸಿ ಜಗಕ್ಕೆ ಉಪಕಾರಿಯಾಗುವುದು. ಆದರೆ ಈ ಕುಡುಕನಾದವನು ಹಂದಿಗಿಂತಲೂ ಕೀಳೆಂದು ಸರ್ವಜ್ಞರು ಇಲ್ಲಿ ಕುಡುಕರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.